Holika ದಹನ ಅಥವಾ holi ಅಂತ ಕರೆಯಲ್ಪಡುವ ಫಾಲ್ಗುಣ ಮಾಸದಲ್ಲಿ ಬರುವ ಈ ಹಬ್ಬ ಬಣ್ಣಗಳ ಹಬ್ಬವೆಂತಲೇ ಆಚರಿಸಲ್ಪಡುತ್ತೆ. ಉತ್ತರದ ರಾಜ್ಯಗಳಲ್ಲಿ ಹೋಲಿಕಾ ದಹನ ಹಾಗೂ ಗಾಳಿಪಟ ಹಾರಿಸೋದು ಹಾಗೂ ನೃತ್ಯಗಳಿಗೆ ಆದ್ಯತೆ ಇದ್ರೆ, ದಕ್ಷಿಣ ಭಾರತದಲ್ಲಿ ಕಾಮನ ದಹನ ಹಾಗೂ ಬಣ್ಣದಾಟಕ್ಕೆ ಹೆಚ್ಚಿನ ಮಹತ್ವವಿದೆ. ಮಕ್ಕಳಿಂದ ಆರಂಭಿಸಿ ವೃದ್ಧರವರೆಗೆ ಎಲ್ಲರೂ ಪ್ರೀತಿಯಿಂದ ಆಚರಿಸುವ ಈ ಹಬ್ಬ ಇನ್ನೇನು ಸಮೀಪಿಸ್ತಾ ಇದೆ. ಆದ್ರೆ ಈ ಬಾರಿ holi ಹಬ್ಬದ ಮೇಲೆ ಗ್ರಹಣದ ಕರಿನೆರಳು ಬಿದ್ದಿದೆ. ಹಾಗಿದ್ರೆ ಈ ಬಾರಿ holi ಆಚರಣೆ ಹೇಗೆ? holi ಹಬ್ಬದ ನಡುವೆ ಗ್ರಹಣದ ಆಚರಣೆಗಳನ್ನ ನಡೆಸೋದು ಹೇಗೆ? ಇಲ್ಲಿದೆ ಮಾಹಿತಿ. holi ಹಬ್ಬದಂದು ರಾತ್ರಿ holi ದಹನ ಸಂಪ್ರದಾಯವಾಗಿ ಆಚರಿಸಲಾಗುತ್ತೆ. ಹೋಲಿಕಾ ಕತೆ ನಿಮ್ಗೂ ಗೊತ್ತಿರಬೇಕು. ಹಿರಣ್ಯಕಶಿಪು ಪ್ರಹ್ಲಾದನನ್ನ ಬೆಂಕಿಯಲ್ಲಿ ದಹನ ಮಾಡಲು ಹೋಲಿಕಾಳ ಬಳಿ ಹೇಳ್ತಾನೆ. ಹೋಲಿಕಾಗೆ ಬೆಂಕಿಯಿಂದ ಎದ್ದು ಬರುವ ಶಕ್ತಿ ಇರುತ್ತೆ. ಆದ್ರೆ ಪ್ರಹ್ಲಾದನನ್ನ ಹಿಡಿದುಕೊಂಡು ದಹನಕ್ಕೆ ಒಳಗಾದ ಹೋಲಿಕಾ ಮರಳಿ ಬರಲಿಲ್ಲ. ಪ್ರಹ್ಲಾದ ಮಾತ್ರ ಶ್ರೀಹರಿ ಎನ್ನುತ್ತಾ ಬೆಂಕಿಯಿಂದ ಎದ್ದು ಬಂದ. ಅವತ್ತು ಫಾಲ್ಗುಣ ಹುಣ್ಣಿಮೆ. ಪ್ರತಿ ವರ್ಷ ಆ ಕಥೆಗೆ ಪೂರಕವಾಗಿ ಹೋಲಿಕಾ ದಹನ ನಡೆಯುತ್ತದೆ. ಕುಟುಂಬದ ಎಲ್ಲಾ ಸದಸ್ಯರು ತಮ್ಮ ಆಪ್ತರು ಹಾಗೂ ಕುಟುಂಬಸ್ಥರ ಆರೋಗ್ಯ ಸೇರಿದಂತೆ ವಿವಿಧ ಕೋರಿಕೆಯೊಂದಿಗೆ ಪೂಜಿಸಿದ ತೆಂಗಿನಕಾಯಿಯನ್ನ ಹೋಳಿಯ ಅಗ್ನಿಗೆ ಸಮರ್ಪಿಸುತ್ತಾರೆ. ಈ ವರ್ಷದ holi ಹಬ್ಬದಂದು ಚಂದ್ರಗ್ರಹಣ ಸಂಭವಿಸಲಿದೆ. ಅಲ್ಲದೆ ಮೀನರಾಶಿಯಲ್ಲಿ ಸೂರ್ಯ ಮತ್ತು ರಾಹು ಸಂಯೋಗವೂ ನಡೆಯಲಿದ್ದು ಅಶುಭ ಯೋಗ ಸಿಗಲಿದೆ. ಯಾವೆಲ್ಲ ರಾಶಿಯವರು ಹುಷಾರಾಗಿರಬೇಕು ಎಂಬುದನ್ನ ನೋಡೋಣ. ಈ ವರ್ಷ ಮಾರ್ಚ್ 24ರಂದು ಹೋಲಿಕಾ ದಹನ ನಡೆಯುವುದು. ಅದರ ಮರುದಿನ ಅಂದ್ರೆ ಮಾರ್ಚ್ 25ರಂದು holi ಹಬ್ಬ. ಅವತ್ತೇ ಚಂದ್ರಗ್ರಹಣ ಜೊತೆಗೆ ಮೀನರಾಶಿಯಲ್ಲಿ ರಾಹು ಸೂರ್ಯನ ಸಂಯೋಗ. ಇದರಿಂದಾಗಿ ಯಾವ ರಾಶಿಯವರಿಗೆ ಸಮಸ್ಯೆ ಹೆಚ್ಚಾಗಲಿದೆ ಎಂಬುದು ಇಲ್ಲಿದೆ. holi ಹಬ್ಬಕ್ಕೆ ಒಂದು ವಾರ ಮುಂಚೆಯೇ ಅಂದ್ರೆ ಮಾರ್ಚ್ 18ರಂದು ಶನಿಯ ಉದಯ ಆಗಲಿದೆ. ಸಾಮಾನ್ಯವಾಗಿ ಶನಿಯ ಉದಯವು ಎಲ್ಲಾ ರಾಶಿಗಳ ಮೇಲೆ ಒಂದಲ್ಲ ಒಂದು ಪರಿಣಾಮವನ್ನುಂಟು ಮಾಡುತ್ತೆ. ಈ ಬಾರಿಯೂ ಪರಿಣಾಮ ಬೀಳಲಿದೆ. ಇದಲ್ಲದೆ ಮೀನರಾಶಿಯಲ್ಲಿ ಸೂರ್ಯ ಮತ್ತು ರಾಹುವಿನ ಸಂಗಮವಾಗಲಿದೆ. ಸೂರ್ಯ ಅಥವಾ ಚಂದ್ರನ ಜೊತೆಗೆ ಉಂಟಾಗುವ ರಾಹು ಸಂಯೋಗದಿಂದ ಗ್ರಹಣವು ಉಂಟಾಗುತ್ತೆ. ಈ ಗ್ರಹಣವನ್ನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅಶುಭವೆಂತಲೂ ಕರೆಯಲಾಗುತ್ತೆ. ಅಶುಭ ಯೋಗ ಹಲವು ರಾಶಿಗಳಿಗೆ ತೊಂದರೆಯನ್ನೊಡ್ಡಬಹುದಾಗಿದೆ. ನಿಮ್ಮ ರಾಶಿಗೆ ಇದರ ಪ್ರಭಾವ ಎಷ್ಟಿರುತ್ತೆ ಎಂಬುದನ್ನು ನೋಡಿ ನೀವು ಹುಷಾರಾಗಿ ಹೆಜ್ಜೆ ಇಡತಕ್ಕದ್ದು. ಮಾರ್ಚ್ 25ರಂದು holi ದಿನದಂದೇ ಚಂದ್ರಗ್ರಹಣ ಸಂಭವಿಸಲಿದೆ ಮತ್ತು ಮೀನರಾಶಿಯಲ್ಲಿ ಗ್ರಹಣ ಯೋಗವಿದೆ. ಎರಡೂ ವಿದ್ಯಮಾನಗಳು ಕಿರಿಕಿರಿ ಉಂಟು ಮಾಡಲಿಕ್ಕೆ ಅಂತಲೇ ಇದೆ ಎಂಬಂತೆ ಜೊತೆಯಾಗಿದೆ. ಚಂದ್ರಗ್ರಹಣವು ಮಾರ್ಚ್ 25ರ ಬೆಳಿಗ್ಗೆ 10:24ರಿಂದ ಮಧ್ಯಾಹ್ನ 3:01ರವರೆಗೆ ಜರುಗಲಿದೆ. ಈ ಗ್ರಹಣ ಭಾರತದಲ್ಲಿ ಗೋಚರಿಸುವುದಿಲ್ಲ. ಹಾಗಂತ ಪರಿಣಾಮ ಇಲ್ಲ ಅಂದ್ಕೊಳ್ಬೇಡಿ. ಭಾರತದ ಮಂದಿಗೆ ಇದರ ಪರಿಣಾಮವಿದೆ. ವಿಶೇಷವಾಗಿ ಕೆಲವು ರಾಶಿಯವರು ಜಾಗರೂಕವಾಗಿರುವುದು ಅವಶ್ಯ. ಆ ರಾಶಿಗಳಾವುವು ನೋಡೋಣ.
ಕುಂಭರಾಶಿಯ ವ್ಯಕ್ತಿಗಳೇ, ನೀವು ಭಾರಿ ಜೋಪಾನವಾಗಿರಬೇಕಾದ ಸಂದರ್ಭವಿದು. ನಕ್ಷತ್ರಗಳು, ಗ್ರಹಗಳು ಎಲ್ಲರೂ ಒಟ್ಟು ಸೇರಿಕೊಂಡು ನಿಮಗೆ ಕಿರಿಕಿರಿ ಉಂಟು ಮಾಡುವ ಸಾಧ್ಯತೆ ಬಹಳ ಇದೆ. ಅನಿರೀಕ್ಷಿತವಾಗಿ ದೊಡ್ಡ ದೊಡ್ಡ ಸಮಸ್ಯೆಗಳು ಬಂದು ದಾರಿಗೆ ಅಡ್ಡವಾಗಿ ಸಿಲುಕಿಕೊಳ್ಳಬಹುದು. ಒಂದೊಮ್ಮೆ ನೀವು ಖಾಲಿಯಾಗಿ ಕೂತುಕೊಳ್ಳಬಹುದಾದ ಸಾಧ್ಯತೆ ಉಂಟಾಗಬಹುದು. ವಿಶೇಷವಾಗಿ ಉದ್ಯೋಗದಲ್ಲಿ ಇರುವವರು, ವ್ಯವಹಾರಸ್ಥರು ಕೊಂಚ ಜಾಸ್ತಿಯೇ ಎಚ್ಚರ ವಹಿಸಬೇಕು. ಹಣ ಬರುವುದು ನಿಲ್ಲಬಹುದು. ಆರ್ಥಿಕ ಸಂಕಷ್ಟಕ್ಕೆ ದಾರಿಯಾಗಬಹುದು. ಕೆಲಸಗಳು ಸೂಚನೆಯೇ ಇಲ್ಲದೆ ನಿಂತು ಹೋಗಬಹುದು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನೀವು ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನ ನೀಡಬೇಕು. ಸ್ವಲ್ಪ ಏರುಪೇರು ಕೂಡ ಕಷ್ಟ ಕೊಡುತ್ತೆ. ಆದ್ರೆ ಈ ಹಂತ ಸಣ್ಣದು. ಸಾವರಿಸಿಕೊಂಡು ನಿಲ್ಲುವ ಶಕ್ತಿ ಒದಗಿ ಬರಬೇಕಾಗಿದೆ. ಆಮೇಲೆ ನಿರಾಳತೆ ಆವರಿಸಲಿದೆ. ಮಿಥುನ ರಾಶಿಯವರಿಗೆ ಈ ಚಂದ್ರಗ್ರಹಣ ಪ್ರಭಾವದಿಂದ ಎಲ್ಲಾ ಬೆಳವಣಿಗೆಗಳು ನಕಾರಾತ್ಮಕವಾಗಿರುತ್ತೆ. ಚೂಪಾದ ವಸ್ತು ಅಥವಾ ಸಾಕು ಪ್ರಾಣಿಗಳಿಂದ ಗಾಯದ ಸಾಧ್ಯತೆ ಹೆಚ್ಚು. ಯಾವುದೇ ಅಗತ್ಯವಿಲ್ಲದ ಚರ್ಚೆಯಲ್ಲಿ ತೊಡಗಬೇಡಿ. ಮಾನಸಿಕ ಒತ್ತಡ ಹೆಚ್ಚಾಗಬಹುದು. ಗ್ರಹಣವು ಸಿಂಹರಾಶಿಯ ಮೇಲೆ ನಕಾರಾತ್ಮಕ ಪ್ರಭಾವ ಬೀರಲಿದೆ. ವ್ಯಾಪಾರದಲ್ಲಿ ಆರ್ಥಿಕ ನಷ್ಟ ಉಂಟಾಗಬಹುದು. ಮನೆಯಲ್ಲಿ ಅಂತಃಕಲಹ ಹೆಚ್ಚಾಗಬಹುದು. ಗೌರವ ಮತ್ತು ಪ್ರಗತಿಗೆ ಧಕ್ಕೆ ಬರಬಹುದು. ಯಾವುದೇ ರೀತಿಯ ನೋವು ಸಾವಿನಂತೆ ಬರಬಹುದು. ಎಚ್ಚರವಾಗಿರಿ. ಆರೋಗ್ಯದ ವಿಚಾರದಲ್ಲಿ ಹೆಚ್ಚಿನ ಜಾಗ್ರತೆ ಅಗತ್ಯ. ಗಾಡಿ ಓಡಿಸುವಾಗ ಹಾಗೂ ಗಾಡಿಯಲ್ಲಿ ಪ್ರಯಾಣಿಸುವಾಗಲೂ ನೀವು ಹುಷಾರಾಗಿರಬೇಕು. ಗ್ರಹಣವು ವೃಶ್ಚಿಕ ರಾಶಿಯ ಮೇಲೆ ನಕಾರಾತ್ಮಕ ಪ್ರಭಾವ ಬೀರಲಿದೆ. ಕೆಲವು ರೀತಿಯ ದುಃಖ ಇರಬಹುದು. ಕೆಲಸ ಪೂರ್ಣಗೊಳ್ಳದ ಕಾರಣ ನೀವು ಚಿಂತಿತರಾಗಿರಬಹುದು. ಖರ್ಚು ಹೆಚ್ಚಾಗಬಹುದು. ನಿಮ್ಮ ಸಂಗಾತಿಯೊಂದಿಗೆ ಕೆಲವು ವಿಷಯದ ಬಗ್ಗೆ ವಿವಾದ ಉಂಟಾಗಬಹುದು. ಹೆಚ್ಚು ಚರ್ಚೆಗೆ ಒಳಗಾಗಬೇಡಿ. ಗ್ರಹಣದ ದಿನ ನಿಮ್ಮ ಮನಸ್ಸನ್ನ ಶಾಂತವಾಗಿಡಲು ಪ್ರಯತ್ನಿಸಿ. ಇನ್ನು ಈ ಚಂದ್ರಗ್ರಹಣ ಭಾರತದಲ್ಲಿ ಗೋಚರವಿಲ್ಲದೆ ಇರುವುದರಿಂದ ನೀವು holi ಹಬ್ಬವನ್ನ ಮನಪೂರ್ತಿಯಾಗಿ ಆಚರಿಸಬಹುದು. ಆದರೆ ಹೋಳಿಯ ಹೆಸರಿನಲ್ಲಿ ಸ್ವೇಚ್ಛಾಚಾರ ಮಾಡಲು ಹೋದ್ರೆ ನೀವು ಚಂದ್ರಗ್ರಹಣದ ಸಮಸ್ಯೆಗೆ ಒಳಗಾಗ್ತೀರಿ. ಹೀಗಾಗಿ ನೀವು ಮದ್ಯ ಸೇವನೆ, ಭಂಗಿ ಸೇವನೆ ಅಥವಾ ಇತರ ದುಶ್ಚಟಗಳಿಂದ ಮುಕ್ತವಾದ holi ಆಚರಣೆಗೆ ಮನಸ್ಸು ಮಾಡಬೇಕಷ್ಟೇ.